ಪಿಎಂ ಕಿಸಾನ್ ಹದಿನಾರನೇ ಕಂತಿನ ಬಗ್ಗೆ ಬಿಗ್ ಅಪ್ಡೇಟ್ ಬಂದಿದೆ. ಹದಿನಾರನೇ ಕಂತು ಯಾವಾಗ ಜಮಾ ಆಗಲಿದೆ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಭಾರತ ಸರ್ಕಾರವು ರೈತರಿಗಾಗಿ ಲಕ್ಷಗಟ್ಟಲೆ ಹೊಸ ಯೋಜನೆಗಳನ್ನು ಪ್ರಾರಂಭಿಸಿದೆ. ಇದರಿಂದ ಪ್ರತಿಯೊಬ್ಬ ರೈತರು ಹಲವಾರು ರೀತಿಯಲ್ಲಿ ಪ್ರಯೋಜನ ಪಡಿತಾ ಇದ್ದಾರೆ. ಈ ಯೋಜನೆಗಳ ಮುಖ್ಯ ಉದ್ದೇಶವು ಬಡ ಮತ್ತು ಅಗತ್ಯವಿರುವ ರೈತರಿಗೆ ಆರ್ಥಿಕ ಸಹಾಯವನ್ನು ಒದಗಿಸೋದು. ಈ ಯೋಜನೆಯ ಹದಿನಾರನೇ ಕಂತಿನ ಬಿಡುಗಡೆಗೆ ಹೊಸ ದಿನಾಂಕದ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿದುಕೊಳ್ಳಲು ಈ ವಿಡಿಯೋನ ಕೊನೆ ತನಕ ನೋಡಿ. ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯು ರೈತರ ಹಿತದೃಷ್ಟಿಯಿಂದ ಪ್ರಾರಂಭವಾದ ಭಾರತದ ಪ್ರಮುಖ ಯೋಜನೆಯಾಗಿದೆ. ಈ ಯೋಜನೆಯಲ್ಲಿ ಪಾರದರ್ಶಕತೆಯನ್ನು ಬಲಪಡಿಸಲು ಸರ್ಕಾರವು ಹೊಸ ನಿಯಮಗಳನ್ನು ನವೀಕರಿಸಿದೆ. ಆದ್ದರಿಂದ ನೀವು ಹದಿನಾರನೇ ಕಂತಿಗಾಗಿ ಕಾಯ್ತಾ ಇದ್ರೆ ಕಂತು ಬರುವ ಮೊದಲು ನೀವು ಈ ಕಾರ್ಯಗಳನ್ನು ಪೂರ್ಣಗೊಳಿಸಬೇಕು. ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿ ನೀವು ಸಹ ಅರ್ಜಿ ಸಲ್ಲಿಸಿದ್ರೆ ಮುಂಬರುವ ಹದಿನಾರನೇ ಕಂತಿನ ಸಮಯದಲ್ಲಿ ಯಾವುದೇ ಸಮಸ್ಯೆ ಉದ್ಭವಿಸದಂತೆ ನೀವು ಕೆಲವು ಪ್ರಮುಖ ಕಾರ್ಯಗಳನ್ನು ಮುಂಚಿತವಾಗಿ ಪೂರ್ಣಗೊಳಿಸಬೇಕು. ಮೊದಲ ಕಾರ್ಯ ಇ ಕೆ ವೈ ಸಿಯನ್ನು ಪೂರ್ಣಗೊಳಿಸೋದು. ನಿಮ್ಮ ಇ ಕೆ ವೈ ಸಿಯನ್ನು ಪೂರ್ಣಗೊಳಿಸೋದು ಮೊದಲ ಮತ್ತು ಪ್ರಮುಖ ಕಾರ್ಯವಾಗಿದೆ. ನಿಮ್ಮ ಹತ್ತಿರದ ಸಿ ಎಸ್ ಸಿ ಕೇಂದ್ರ, ಬ್ಯಾಂಕ್ ಅಥವಾ ರೈತ ಪೋರ್ಟಲ್ಗೆ ಭೇಟಿ ನೀಡೋ ಮೂಲಕ ನೀವು ಅದನ್ನು ಪೂರ್ಣಗೊಳಿಸಬಹುದು. ನಿಮ್ಮ ಇ ಕೆ ವೈ ಸಿ ಪೂರ್ಣ ಆಗಿಲ್ಲ ಅಂತಂದರೆ ಹದಿನಾರನೇ ಕಂತು ನಿಮ್ಮ ಖಾತೆಗೆ ಬಿಡುಗಡೆ ಆಗೋದಿಲ್ಲ. ಎರಡನೇ ಕಾರ್ಯ ಭೂ ಪರಿಶೀಲನೆಯನ್ನು ಮಾಡಿಸೋದು. ನೀವು ಈ ಯೋಜನೆಯೊಂದಿಗೆ ಸಂಬಂಧ ಹೊಂದಿದ್ರೆ ನಂತರ ಭೂ ಪರಿಶೀಲನೆಯನ್ನು ಮಾಡಿಸೋದು ಬಹಳ ಮುಖ್ಯ ಆಗತ್ತೆ. ಇದರಲ್ಲಿ ಸೂಚಿಸಿರುವ ಹೊಸ ನಿಯಮಗಳ ಪ್ರಕಾರ ಪ್ರತಿಯೊಬ್ಬ ಫಲಾನುಭವಿಯು ಭೂ ಪರಿಶೀಲನೆಯನ್ನು ಹೊಂದಿರೋದು ಅವಶ್ಯಕ. ಅದನ್ನು ಪೂರ್ಣಗೊಳಿಸೋಕೆ ಮರಿಬೇಡಿ. ಮೂರನೇ ಕಾರ್ಯ ಬ್ಯಾಂಕ್ ಖಾತೆಯೊಂದಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡೋದು. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿಯಲ್ಲಿ ಎಲ್ಲ ಫಲಾನುಭವಿ ರೈತರ ಆಧಾರ್ ಕಾರ್ಡನ್ನು ಅವರ ಬ್ಯಾಂಕ್ ಖಾತೆಯೊಂದಿಗೆ ಲಿಂಕ್ ಮಾಡಲಾಗುವುದು. ನಿಮ್ ಅದು ಕೂಡ ಮುಖ್ಯವಾಗಿದೆ. ಅದು ಇಲ್ಲದೇ ಇದ್ದರೆ ನೀವು ಮುಂದಿನ ಕಂತಿನ ಹಣವನ್ನು ಕಳ್ಕೊಳ್ಬಹುದು. ಸರ್ಕಾರ ಇದುವರೆಗೆ ಹದಿನೈದು ಕಂತುಗಳನ್ನು ರೈತರಿಗೆ ಬಿಡುಗಡೆ ಮಾಡಿದ್ದು, ಈಗ ನಾವೆಲ್ಲರೂ ಹದಿನಾರನೇ ಕಂತಿಗಾಗಿ ಕಾತರದಿಂದ ಕಾಯ್ತಾ ಇದ್ದೇವೆ. ಈ ಕಂತು ಯಾವಾಗ ವರ್ಗಾವಣೆ ಆಗತ್ತೆ ಎಂಬ ಮಾಹಿತಿ ಇನ್ನೂ ಕೂಡ ಅಧಿಕೃತವಾಗಿ ಪ್ರಕಟಣೆ ಆಗಿಲ್ಲ. ಆದರೆ ಮೂಲತಃ ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಲ್ಲಿ ಇದನ್ನು ನೋಡಬಹುದು ಅಂತ ಕೇಳಿಬರುತ್ತೆ. ಮಾಧ್ಯಮ ವರದಿಗಳ ಪ್ರಕಾರ ಕಂತು ನೇರವಾಗಿ ರೈತರ ಖಾತೆಗಳಿಗೆ ಹೋಗುತ್ತೆ. ಅವರ ಖಾತೆಗಳನ್ನು ಸಂಪೂರ್ಣವಾಗಿ ನವೀಕರಿಸಲಾಗುತ್ತೆ. ಈ ಯೋಜನೆಯ ಮೂಲಕ ರೈತರಿಗೆ ಸರಿಯಾದ ಸಮಯಕ್ಕೆ ತಮ್ಮ ಯೋಜನೆಗಳು ಬೆರಳಬೇಕು ಅಂತ ಸರ್ಕಾರ ನಿರ್ಧರಿಸಿದೆ. ಆದರೆ ಯಾವುದೋ ತಾಂತ್ರಿಕ ಸಮಸ್ಯೆಯಿಂದಲೋ ಅಥವಾ ಇನ್ಯಾವುದೋ ಕಾರಣದಿಂದಲೋ ಕೊರತೆಯಾದರೆ ನಾವೆಲ್ಲರೂ ಅದಕ್ಕಾಗಿ ಕಾದು ಕುಳಿತಿದ್ದೇವೆ. ಈ ರೈತರ ಖಾತೆಗೆ ನಾಲ್ಕು ಸಾವಿರ ಬರಬಹುದು. ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿ ಹದಿನೈದನೇ ಕಂತು ಪಡೆಯಲು ಕೆಲವು ರೈತರು ಕೆಲವು ತೊಂದರೆಗಳನ್ನು ಎದುರಿಸ್ತಿದ್ದಾರೆ ಅಂತ ನಿಮಗೆ ತಿಳಿದಿದೆಯಾ? ಇದಕ್ಕೆ ಪ್ರಮುಖ ಕಾರಣ ಅವರ ಖಾತೆಯನ್ನು ನವೀಕರಿಸದೇ ಇರೋದು. ಆದರೆ ನೀವು ನಿಮ್ಮ ಅರ್ಜಿಯನ್ನು ಸರಿಪಡಿಸಿ ಮತ್ತು ನಿಮ್ಮ ಖಾತೆಯನ್ನು ನವೀಕರಿಸಿದರೆ ನಿಮ್ಮ ಹದಿನಾರನೇ ಕಂತು ಎರಡು ಸಾವಿರ ಬದಲಿಗೆ ನಾಲ್ಕು ಸಾವಿರ ಸಿಗುತ್ತೆ. ಇಷ್ಟು ಮಾತ್ರವಲ್ಲದೆ ಸರ್ಕಾರ ಈಗ ಹದಿನೈದು ಮತ್ತು ಹದಿನಾರನೇ ಕಂತಿನ ಹಣವನ್ನು ಅವರ ಖಾತೆಗೆ ವರ್ಗಾಯಿಸಲಿದೆ. ಇದರೊಂದಿಗೆ ರೈತ ಬಂಧುಗಳು ಇದನ್ನು ಪಡೆಯುವುದಷ್ಟೇ ಅಲ್ಲ, ಎಲ್ಲ ಕಂತುಗಳನ್ನು ಅನುಭವಿಸುವಂತಾಗಿದೆ.